ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ಈಗ ಕೃಷಿಯಲ್ಲೇ ಒಂದು ಬ- ಒಂದು ಕ್ರಾಂತಿಕಾರಿ ಒಂದು ಬದಲಾವಣೆಗಳು ಅವಾಗವಾಗ ಆಗ್ತಾನೆ ಇರ್ತಾವು. ಆ, ಒಂದೊಂದು ಬೆಳೆಗೆ ಒಂದೊಂದು ಸಂದರ್ಭದಲ್ಲಿ ಡಿಮಾಂಡ್ ಬರುತ್ತೆ. ಯಾವ ಬೆಳೆ ಯಾವ ಹೊತ್ನ್ಯಾಗ ಮಾರ್ಕೆಟ್ ಸಿಗುತ್ತೋ ಯಾವ ಹೊತ್ನ್ಯಾಗ ಇಲ್ಲ, ಅದು ರೈತ ಮಾಡೋ ಪ್ರಯತ್ನದಲ್ಲೇನೆ ಇರ್ತಾವ. ಎಷ್ಟೋ ಪ್ರಯತ್ನ ಮಾಡಿದ್ರು ರೈತ ಸಕ್ಸಸ್ ಆಗಲ್ಲ. ಕೆಲವೊಂದು ಬೆಳೆಗಳು ಸಕ್ಸಸ್ ಆದಂಥ ರೈತರನ್ನ ನಾವು ಯಾವಾಗಲೂ ಸಕ್ಸಸ್ ಸ್ಟೋರಿಯಲ್ಲಿ ನಾವು ನಿಮ್ಗೆ ಕೊಡ್ತಾನೆ ಇರ್ತೀವಿ. ಅದಕ್ಕಿಂತ ಮುಂಚೆ ಈ ನಮ್ಮ ಹೇಳೋ ಸ್ಟೋರಿ ಹೇಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಹೊಸ ಹೊಸ ಯುವ ರೈತರು ಬರ್ತಾ ಇರ್ತಾರೆ. ಅವ್ರು ಮಾಡೋ ಪ್ರಯತ್ನಕ್ಕೆ ನಾವು ಆ, ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಅಥವಾ ನಾವು ಅವ್ರಿಗೆ ಇದು ಮಾಡಿದಾಗ ಒಂದು ಒಂದು ಇದು ಧೈರ್ಯ ಬರುತ್ತೆ ಅಂತ ನಾ ಹೇಳ್ತಾ ನಾನು ಈ ಹೊಸ ರೈತರು ನಾವು ಪರಿಚಯ ಮಾಡ್ಕೊಡ್ತೀನಿ.
ಫುಲ್ ಕಡೆ
ನಮಸ್ಕಾರ ರೀ ಅಜ್ಜ, ನಿಮ್ಮ ಹೆಸರು?
ಅಂಬರೀಷ್ ಅಂತ.
ಅಂಬರೀಶ್ ಅವ್ರ.
ಸರಿ.
ಅಜ್ಜ, ಈಗ ಕರ್ಬೇ ಹಾಕೊಂಡ್ರಿ, ಎಷ್ಟು ಎಕರೆದ್ದು?
ಹಾಂ
ಆಮೇಲೆ ಕರ್ಬೇವು ಮಾಡ್ಬೇಕಂತ ಯಾಕೆ ಮನಸ್ಸು ಮಾಡಿದ್ರಿ? ಯಾಕಂದ್ರೆ ಬೇರೆ ಬೇರೆ ಬೆಳೆ ಮಾಡ್ಬೇಕಲ್ಲ.
ಸರ್, ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಸರ್. ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಒಂದು ಸರಿ ಮಾಡಿದರೆ ಹತ್ತರಿಂದ ಹದಿನೈದು ವರ್ಷ ಬರ್ತಾರೆ ಚೆನ್ನಾಗಿ ಮೇಂಟೈನ್ ಮಾಡಿದರೆ.
ಹಾಂ ಹಾಂ ಒಮ್ಮೆ ಇನ್ವೆಸ್ಟ್ ಮಾಡಿದರೆ ಹತ್ತು ಹತ್ತರಿಂದ ಹದಿನೈದು ವರ್ಷ ರೀ.
ಖರ್ಚು ಕಡಿಮೆ, ಆದಾಯ ಜಾಸ್ತಿ. ಹಾಂ, ಹತ್ತು ಹತ್ತರಿಂದ ಹದಿನೈದು ವರ್ಷ ಬರುತ್ತೆ.
ಹಾಂ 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 ಈ ಖರ್ಚು ಕಡಿಮೆ ಅಂತೀರ?
ಖರ್ಚು ಕಡಿಮೆ ರೀ. ಹಾಂ, ಒಳ್ಳೆಯ ಆದಾಯ.
ಹಾಂ, ಖರ್ಚು ಹೆಂಗೆ ಕಡಿಮೆ ಅಂತೀರ ಅದು?
ಫಸ್ಟ್ನೇ ಕಟಾವು ಅಷ್ಟೇ ಸ್ವಲ್ಪ ಜಾಸ್ತಿ ಬರುತ್ತೆ ರೀ. ಬೀಜ ಗೊಬ್ಬರ ಫಸ್ಟ್ನೇ ಕಟಾವು ಒಂಬತ್ತು ತಿಂಗ್ಳಿಗೆ ಬರುತ್ತೆ ರೀ.
ಅಂದ್ರೆ ಬೀಜ ಊರಿಂದ ಒಂಬತ್ತು ತಿಂಗಳಿಗೆ ರೀ.
ಹ್ಞೂ ಹಾಂ, ಒಂದು ಸತಿ ಒಂದು
ಅಂದ್ರೆ ಯಾವ ಥರ ರೀ ಅದು ಒಂಬತ್ತು ತಿಂಗಳು ಅಂತಂದ್ರೆ ಬೀಜ? ಬಿ
ಬೀಜ ಬೀಜ ಹಾಕಿದ ಮೇಲೆ ಫಸ್ಟ್ನೇ ಕಟಾವು ಒಂಬತ್ತು ತಿಂಗ್ಳಿಗೆ ಬರುತ್ತೆ ಸರ್.
ಅಂದ್ರೆ ಬೀಜ ಹಾಕಿಂದ ನಾವು ಒಂದು ಕೊಯ್ಬೇಕಂದ್ರೆ ಮಾರ್ಕೆಟಿಗೆ ಕೊಡ್ಬೇಕಂದ್ರೆ ಒಂಬತ್ತು ತಿಂಗಳು.
ಹಾಂ, ಕೊಯ್ಬೇಕಂದ್ರೆ ಹಾಂ ಒಂದು ಸತಿ ಕಟಾವು ಮಾಡಬೇಕಂದ್ರೆ ಒಂಬತ್ತು ತಿಂಗ್ಳು ಬೇಕು.
ಹಾಂ
ಒಂದು ಸಲ ಕಟಾವು ಮಾಡಾದಮೇಲೆ ನೆಕ್ಸ್ಟ್ ಟೈಮ್ ಮೂರು ತಿಂಗಳಿಗೊಮ್ಮೆ ಬರುತ್ತೆ ರೀ.
ಹಾಂ ಈಗ ಕಂಟಿನ್ಯೂ ಮೂರು ತಿಂಗಳು ಬರುತ್ತೆ.
ಹಾಂ, ಮೂರು ತಿಂಗಳಿಗೊಮ್ಮೆ.
ಅದು ಎಷ್ಟು ಬೇರೆ ಬರುತ್ತೆ ಮೂರು ತಿಂಗಳು?
ಒಂದು ವರ್ಷಕ್ಕೆ ನಾಲ್ಕು ಬೇರೆ ರೀ. ಅಂದ್ರೆ ಹತ್ತರಿಂದ ಹದಿನೈದು ವರ್ಷ.
ಅಂದ್ರೆ ಇದ್ರಾಗ ನೀವು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಹೋಕ್ಕೀರಿ.
ಹಾಂ, ಸ್ಟೆಪ್ ಬೈ ಸ್ಟೆಪ್ಪನ್ನು ಮಾಡಿ.
ಹಾಂ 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 ಈ ಒಂದೇ ಕಟಾವು ಒಂದು ಎಕರೆ ಎಕರೆ ಎಷ್ಟು ಕ್ವಿಂಟಲ್ವರೆಗೆ ಇದು ಬರ್ಬೋದು?
ಹ್ಞೂ, ನಾವು ಬೀಜ ಚೆನ್ನಾಗಿ ಹಾಕಿದ್ರೆ ಒಳ್ಳೆ ಇಳುವರಿ ಬರುತ್ತೆ ರೀ.
ಹಾಂ, ಅಂದ್ರೆ ಬೀಜ ಚೆನ್ನಾಗಂದ್ರೆ ಯಾವ ಥರ ಐತೆ?
ಇವು ಒಂದು ಕ್ವಿಂಟಲ್ಗೆ ಇದು ಒಂದು ಎಕರೆಗೆ ಒಂದು ಒಂದು ಕ್ವಿಂಟಲಿಂದ ಒಂದು ಕ್ವಿಂಟಲ್ ಇಪ್ಪತ್ತು ಕೆ ಜಿ ಹಾಕಿದರೆ ಫಸ್ಟ್ನೇ ಕಟಾವು ಸ್ವಲ್ಪ ಇಳುವರಿ ಕಡಿಮೆ ಬರುತ್ತೆ.
ಹಾಂ ಹಾಂ ಹಾಂ
ನೆಕ್ಸ್ಟ್ ಟೈಮೆಲ್ಲ ಒಂದು ಕ್ವಿಂಟಲ್ ಇಪ್ಪತ್ತು ಕೆ ಜಿ ಹಾಕಿದರೆ ಬೀಜ ಒಂದು ಎಕರೆಗೆ ಎಪ್ಪತ್ತೈದರಿಂದ ನೂರು ಕ್ವಿಂಟಲ್ವರೆಗೂ ಬರುತ್ತೆ.
ಹಾಂ ಹ್ಞೂ ಎಪ್ಪತ್ತೈದು ನೂರು ಕ್ವಿಂಟಲ್ವರೆಗೆ ಬರ್ತಾರೆ.
ಹಾಂ
ಅಜ್ಜಿ, ಕಾಮನ್ ಆಗಿ ಒಂದು ಕ್ವಿಂಟಲ್ಗೆ ಎಷ್ಟು ರೇಟ್ನಾಗ ಮಾರಾಟ ಆಗ್ಬೋದು?
ಹ್ಞೂ, ಇದು ಕ್ವಿಂಟಲ್ಗೆ ನಾವು ಹಾಕಿದಾಗ ಎಂಟು ಸಾವಿರ ರೂಪಾಯಿ ತನಕನೂ ಬಂದಿತ್ತು ರೀ ಒಂದು ಕ್ವಿಂಟಲ್ಗೆ.
ಹ್ಞೂ, ಒಂದು ಕ್ವಿಂಟಲ್ಗೆ
ಹ್ಞೂ, ಎರಡು ಸಾವಿರ ರೂಪಾಯಿ ಕ್ವಿಂಟಲ್ಗೆ ಹದಿನೈದು ನೂರು ಮಾರಿದ್ರೆ ಲಾಸ್ ಇಲ್ಲ.
ಲಾಸ್ ಇಲ್ಲ, ಲಾಸ್.
ಲಾಸ್.
ಹೆಚ್ಚು ಖರ್ಚು ಏನು ಬರ್ಬೋದು ಬೀಜ ತರೋದಾಗಿರ್ಬೋದು?
ಖರ್ಚು ರೇ ಇವಾಗ ಪ್ರೆಸೆಂಟ್ ಮುನ್ನೂರು ರೂಪಾಯಿ ಮುನ್ನೂರೈವತ್ತು ರೂಪಾಯಿ ಬೀಜ ಇದ್ದಾವೆ ರೀ ಇವಾಗ. ಅದರಲ್ಲೇ ಎರಡು ಕ್ವಾಲಿಟಿ ಇದೆ. ಹಣ್ಣು ಐದುನೂರು ರೂಪಾಯಿ ಹೇಳ್ತಾರೆ. ಇವಾಗ ಫಸ್ಟ್ ಕ್ವಾ ಫಸ್ಟ್ ಕ್ವಾಲಿಟಿ ಸ್ವಲ್ಪ ಕಡಿಮೆನೇ ಇದೆ ಸ್ವಲ್ಪ.
ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ ಅಂತ ಈ ಥರ ಇರ್ತಾವೆ ಬೀಜ.
ಹ್ಞೂ ಹ್ಞೂ,
ಹಾಂ ಹಾಂ ಈಗ ಅತಿ ಅಂದ್ರೆ ನಮ್ಗೆ ಬೆಸ್ಟ್ ಬರ್ಬೇಕಪ್ಪ ಅಂದ್ರೆ ಯಾವ ಥರ ಬೀಜ ತಂದ್ರೆ ಚೆನ್ನಾಗಿ?
ಹಣ್ಣು ತರ್ಬೇಕು ರೀ. ಐ ಐದುನೂರು ಆರುನೂರು ರೂಪಾಯಿ ಎಲ್ಲ ಹಿಂಗೆಲ್ಲ ಸಿಗುತ್ತೆ ರೀ ರೇಟ.
ಹಾಂ ಹಾಂ ಅಂಥವು ತಂದು ಬೀಜ ತಂದು ಬೀಜ ಹಾಕ್ಬೇಕು.
ಹಾಂ ರೀ. ಹಾಂ ರೀ.
ಬೀಜ ಹಾಕಿಂದ ಎಷ್ಟು ದಿವ್ಸಕ್ಕೆ ಮೊಳಕೆ ಬರುತ್ತೆ ಅದು?
ಇದು ಇಪ್ಪತ್ತರಿಂದ ಇಪ್ಪತ್ತೈದು ದಿನಕ್ಕೆ ಮೊಳಕೆ ಬರುತ್ತೆ ರೀ.
ಹ್ಞೂ ಹ್ಞೂ ಒಟ್ಟು ಒಂದು ತಿಂಗಳು ಬೇಕಾಗುತ್ತೆ.
ಹಾಂ, ತಿಂಗಳು ಬೇಕಾದ್ರೆ ಹೆಚ್ಚು ಕಂಪಲ್ಸರಿ ಹುಟ್ಬೇಕಂದ್ರೆ ನಲ್ವತ್ತೈದು ದಿನ ಬೇಕಾಗ್ತದೆ.
ಕಂಪಲ್ಸರಿ ಹುಟ್ಬೇಕಂದ್ರೆ ನಲ್ವತ್ತೈದು ದಿವಸ ಬೇಕು ರೀ.
ಹ್ಞೂ ರೀ. ಹ್ಞೂ ರೀ.
ಅಂದ್ರೆ ಜರ್ಮೇಷನ್ ಲೇಟಾ ಅಥವಾ?
ಹಾಂ, ಅದೇ ಲೇಟ್ ರೀ ಜರ್ನಿ.
ಹಾಂ, ಅಷ್ಟೊತ್ತಿಗೆ ಕಳೆ ನಿರ್ವಹಣೆ ಮಾಡೋದು ಹೆಂಗೆ ಅಜ್ಜ?
ಕಳೆ ತುಂಬ ಬರುತ್ತೆ ರೀ, ಆದ್ರೆ ತಕ್ಕೋಬೇಕಾಗ್ತೈತೆ ರೀ.
ಹಾಂ ಹಾಂ, ಒಟ್ಟು ಕಳೆನ ನಾವು ಕೈಲೇ ತಕ್ಕೋಬೇಕಾಗುತ್ತೆ, ಯಾಕಂದ್ರೆ ಗಳೆ ಹೊಡೆದ್ರೆ ಸಣ್ಣ ಸಸಿ ಆಗುತ್ತೆ.
ಹ್ಞೂ. ಹಾಂ ರೀ. ಹಾಂ, ಹೋಗ್ಬಿಡುತ್ತೆ.
ಹಾಂ,
ಹೆಚ್ಚು ಕಡಿಮೆ ಇವಾಗ ಕುರ್ಚಿಲೇ ತೆಗಿಯಂತಾಗಿಲ್ಲ ರೀ, ಒಂದೊಂದಾಗೆ ಲೇಬರ್ ತೆಗಿಯುವಾಗ ಒಂದು ಇದು ಹೋಗ್ಬಿಟ್ರೆ ಹೋಗ್ಬಿಡುತ್ತೆ.
ಒಂದು ಸಸಿ ಹೋದ್ರೆ ದೂರ ಹೋಗ್ಬಿಡ್ತೈತೆ.
ಹಾಂ.
ಈಗ ಅದು ಬಹಳ ಕಷ್ಟ ಅಲ್ಲ ಅಂತ ಹೊತ್ನ್ಯಾಗ ಸ್ವಲ್ಪ ಖರ್ಚು ಜಾಸ್ತಿ ಆಗುತ್ತೆ.
ಆವಾಗ ಸ್ವಲ್ಪ ಖರ್ಚು ಜಾಸ್ತಿ ಆಗುತ್ತೆ.
ಸ ಹೆಜ್ಜೆ ಈಗ ಸಸಿ ಆಯಿತು ಅಂದ್ರೆ ಸಸಿ ಜಸ್ಟ್ ಹುಡ್ತೇವೆ, ಹುಟ್ಟಿಂದ ಏನು ಗೊಬ್ಬರ ಕೊಡ್ತೀವಿ?
ಡಿ ಎ ಪಿ ಯೂರಿಯಾ ಕೊಡ್ತೇವೆ.
ಡಿ ಎ ಪಿ ಯೂರಿಯಾ. ಏನು ಸ್ಪ್ರೇಗೆ ಏನಿರಲ್ಲ,
ಸ್ಪ್ರೇ ಇರುತ್ತೆ ರೀ ಅವಾಗ ಲೈಟಾಗಿ ಕೀಡಿ ಮತ್ತು ಮುಟ್ರಿ ಆ ಟೈಪೆಲ್ಲ ಬರುತ್ತೆ, ಅದಕ್ಕೆ ಸ್ಪ್ರೇ ಮಾಡ್ಕೊಂಡ್ರೆ.
ಹಾಂ ಹಾಂ, ಕಾಮನ್ ಆಗಿ ಇರುವಂಥ ಒಂದು ಬೇವಿನ ಎಣ್ಣೆ ಇಂಥವೆಲ್ಲ ಮಾಡ್ಕೊಂಡ್ರೆ ನಡೀತಿರುತ್ತೆ.
ಹ್ಞೂ. ಹಾಂ, ಜಾಸ್ತಿ ಕೆಮಿಕಲ್ಲೇ ಹೊಡಿತಾರೆ ಬೇವಿನ ಎಣ್ಣೆ.
ಕೆಂಪು. ಹಾಂ ಹಾಂ, ಹೆಚ್ಚಿಗೆ ಸಾಲಿನ ಸಾಲು ಗಿಡದ ಗಿಡಕ್ಕೆ ಯಾವ ಥರ ಮೇಂಟೈನ್ ಮಾಡ್ಕೊಂತೀರಿ?
ಇದ್ರಾಗ ನಾವು ನಮ್ಗೆ ಇಳುವರಿ ಯಾವ ಥರ ಬೇಕನ್ನೋ ಅನ್ನೋ ಇದ್ರೊಳಗಡೆನೆ ಮಾಡ್ಕೋಬೋದು ರೀ ಇದ್ರಾಗ.
ಹಾಂ ಹಾಂ, ಯಾವ ಥರ ಅಂದರೆ ನಿಮ್ಮ ಪ್ಲಾನಾಗ ಒಂದು ನಿಮ್ಮ ಪ್ಲಾನ್ ಪ್ರಕಾರ?
ಹ್ಞೂ. ಇದು ಎರಡು ಕು ಎರಡು ಗೇಣಿ ಕುಂಟೆ ಮಾಡ್ಕೊಂಡ್ರು ಇನ್ನೂ ಉತ್ತಮ ರೀ ಇದು.
ಹಾಂ, ಇದು ಎರಡು ಗಿಡ.
ಕಳೆ ಸೆಂಟ್ರಲ್ಲಿ ಅರಗ್ಬೋದು, ಕಳೆ ಕಡಿಮೆ ಬರುತ್ತೆ ಅವಾಗ.
ಹಾಂ, ಅಂದ್ರೆ ಹಿಂಗೆ ಹೊಡಿಬೋದು, ಹಿಂಗೆ ಹೊಡಿಬೋದು.
ಇಲ್ಲ, ಒಂದು ಸೈಡ್ ಅಷ್ಟೇ ಮಾಡ್ಕೊಂಡ್ರೆ ಇಳುವರಿ ಜಾಸ್ತಿ ಬರುತ್ತೆ, ಹಿಂಗೆ ಹಿಂಗಾದ್ರೆ ಇಳುವರಿ ಸ್ವಲ್ಪ ಕಡಿಮೆ ಬರುತ್ತೆ ರೀ.
ಅಂದ್ರೆ ಸಂಖ್ಯೆ ಗಿಡಗಳ ಸಂಖ್ಯೆ ಕಡಿಮೆ ಆದಾಗ ಇಳುವರಿ ಕಡಿಮೆ ಆಗುತ್ತೆ.
ಹಾಂ, ಇಳುವರಿ ಕಡಿಮೆ.
ಹಾಂ
ಸಾಲಿಂದ ಸಾಲಿಗೆ ಎರಡೂವರೆ ಫೀಟ್ ರೀ, ಗಿಡದಿಂದ ಗಿಡಕ್ಕೆ ಇದು ಚೋಟಿಗೊಂದು ಗೇಣಿಗೆ ಒಂದು ಇದ್ರೆ ನಡಿತೈತೆ ರೀ.
ಹ್ಞೂ,
ಹ್ಞೂ, ಇಳುವರಿ ಚೆನ್ನಾಗಿ ಬರುತ್ತೆ.
ನಡೀತೈತಲ್ಲ. ಹೆಜ್ಜೆ ಈಗ ನೀವು ಎಷ್ಟು ವರ್ಷದಿಂದ ಇದಕ್ಕೆ ಕೃಷಿಯಲ್ಲಿ ನಿಮ್ಮ ಇದು?
ನಾವು ಈ ಕರಿಬೇವು ಮಾಡೋಕ್ಕಂತ ಹದಿನೈದು ವರ್ಷ ಆಯ್ತು ರೀ.
ಹದಿನೈದು ವರ್ಷ ಆಯ್ತು. ಅಂದ್ರೆ ಅಪ್ಪಾಜಿ ಇತ್ತು, ಅಪ್ಪಾಜಿಯಿಂದ ನೀವು ಸ್ವಂತ ಇದ್ರಾಗ
ಹ್ಞೂ. ಹ್ಞೂ ರೀ. ನಾವು ಸ್ವಂತ ಇವಾಗ ಏಳು ಏಳು ವರ್ಷ ಆಯ್ತು ರೀ.
ನೀವೇ ಸ್ವಂತ, ಯಾಕಂದ್ರೆ ನೀವೇ ಕೊಯ್ಯೋದಾಗಲಿ ನೀವೇ ಮಾರ್ಕೆಟ್ ಕಳ್ಸೋದಾಗಲಿ ನೀವು ಜವಾಬ್ದಾರಿ ಅಂದ್ರೆ ಏಳು ವರ್ಷ.
ನಾವೇ ಸ್ವಂತ ಅಂದ್ರೆ ಏಳು ವರ್ಷ ಆಯ್ತು ರೀ. ಏಳು ವರ್ಷ ಆಯ್ತು ರೀ. ಹ್ಞೂ.
ಹೆಜ್ಜೆ ಇದ್ರಾಗ ಏನಾದರೂ ತಳಿ ಅದಾವ?
ಇದರಲ್ಲಿ ಎರಡು ಕ್ವಾಲಿಟಿ ಇದಾವೆ ರೀ, ಸುಗಂಧಿ ಮತ್ತು ಸುವಾಸನೆ ಅಂತ.
ಹ್ಞೂ ಹ್ಞೂ
ನಾವು ಸುವಾಸನೆ ಹಾಕಿದ್ದೀವಿ.
ಸುಗಂಧಿಗೆ ಸುವಾಸನೆಗೆ ಏನು ವ್ಯತ್ಯಾಸ?
ಅದು ಪೂರ್ತಿ ಜವಾರಿ ಇರೋದು, ಅದು ಸುವಾಸನೆ, ಅದು ಸುಗಂಧಿ.
ಯಾವ್ದ್ರಿ? ಹಾಂ ಹಾಂ, ಸುಗಂಧ.
ಹಾಂ, ಪೂರ್ತಿ ಜವಾರಿ. ಮಾರ್ಕೆಟಲ್ಲಿ ಸೇಲ್ ಕಡಿಮೆ ರೀ ಅದು, ಶೈನ್ ಕಡಿಮೆ ಮತ್ತು ಅದು ಹಂಗಾಗಿಬಿಟ್ಟು ಮಾರ್ಕೆಟ್ ಮಾರ್ಕೆಟಲ್ಲಿ ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಆಗುತ್ತೆ ಅದು.
ಹಾಂ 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 ಅಂದ್ರೆ ಹಿಂಗಾಗಿ ನೀವು ಆಯ್ಕೆನ ಸುವಾಸನೆ ತೊಗೊಂತೀರಿ, ಸುಗಂಧಿ ಸುಗಂಧಿ ತೊಗೊಂತೀರಿ, ಸುವಾಸನೆ ಸುವಾಸನೆ ತೊಗೊಂತೀರಿ.
ಹ್ಞೂ. ಹ್ಞೂ ರೀ. ಸುವಾಸನೆ ತಗೊಂಡು
ಹಾಂ, ಹೆಜ್ಜೆಗೆ ನೀವು ಮಾರ್ಕೆಟ್ ಎಲ್ಲೆಲ್ಲಿ ಕಳಿಸ್ಬೋದು?
ಸರ್, ನಾವು ಗದಗ, ಹುಬ್ಳಿ, ಕೊಪ್ಪಳ, ಮುಂಡ್ರಿಗೆಲ್ಲ ಕಳಿಸ್ತೀವಿ ಸರ್, ಹೊಸಪೇಟೆ.
ನೀವು ಹೋಗ್ತೀರಾ ಅಥವಾ ಎಲ್ಲ ಆನ್ಲೈನ್ ಮಾರ್ಕೆಟ್ ಕಡೆ?
ಇಲ್ಲ ಸರ್, ನಮ್ಮ ಕಡೆ ಎಲ್ಲ ಅವ್ರ ನಂಬರ್ಸ್ ಇದ್ದಾವೆ, ಅವ್ರಿಗೆ ಬೇಕಾದಾಗ ನಮ್ಗೆ ಕಾಲ್ ಮಾಡ್ತಾರೆ.
ಹಾಂ ಹಾಂ
ಇಲ್ಲ ನಮಗೆ ಮಾಲ್ ಜಾಸ್ತಿ ಓವರ್ ಬಂದಾಗ ನಾವೇ ಕಾಲ್ ಮಾಡಿಬಿಟ್ಟು ಕೇಳ್ತೀವಿ, ಅವರೇ ಇಲ್ಲಿಗೆ ಬಂದು ಒಯ್ತಾರೆ.
ಹಾಂ ಹಾಂ, ಹಂಗೂ ಆಗುತ್ತೆ.
ಹ್ಞೂ ರೀ.
ನೀವು ಸಪೋರ್ಟ್ ಮಾಡ್ತೀರಿ, ಅವರು ಸಪೋರ್ಟ್ ಮಾಡ್ತಾರೆ.
ಅವರು ಸಪೋರ್ಟ್ ಮಾಡಿ ಅವರು ಸಪೋರ್ಟ್.
ಈಗ ಏನು ನಿಮ್ಮ ಅನುಭವ ಪ್ರಕಾರ ಬೇರೆ ಕೃಷಿಗೆ ಈ ಕೃಷಿಗೆ ಏನು?
ಬೇರೆ ಕೃಷಿಯಲ್ಲಿ ಇವಾಗ ನಾವು ನೋಡಿದ ಪ್ರಕಾರ ಬರೀ ಎಣ್ಣೆ, ಗೊಬ್ಬರ, ಆಳುಗಳು ಖರ್ಚು, ಇದಕ್ಕೆ ಯಾವುದೇ ಖರ್ಚಿಲ್ಲ, ಸ್ವಲ್ಪ ಖರ್ಚು ತುಂಬಾ ಕಡಿಮೆ ಇದೆ.
ಹಾಂ ಹಾಂ ಕಟಾವ್ನ ಈಜಿ.
ನಾವು ಒಬ್ಬರೇನೆ ಕೊಯ್ಕೋಬೋದು ರೀ, ಒಬ್ಬರೇನೆ ಕೊಯ್ಕೋಬೋದು ರೀ, ಲೇಬರ್ ಹಚ್ಚೋ ಅವಶ್ಯಕತೆಯೇ ಇಲ್ಲ ರೀ.
ಹಾಂ ಹಾಂ ನೀವೇ ಕೊಯ್ಕೊಂಬಿಡ್ತೀರಿ.
ಹಾಂ
ಹಾಂ ಹಾಂ ನೀವು ಒಯ್ಬೇಕಲ್ಲ, ಅಂದ್ರೆ ಇಲ್ಲಿಗೆ ಬಂದು ಗಾಡಿ ಬಂದು
ಹಾಂ ಕೆಲವೊಬ್ರು ಇಲ್ಲಿಗೆ ಬಂದು ಒಯ್ತಾರೆ, ಕೆಲವೊಬ್ರು ನಮ್ಮ ಕಾಯಂ ಕಸ್ಟಮರ್ಸ್ ಇದ್ದಾರೆ, ಅವರಿಗೆಲ್ಲ ಹಾಕ್ತೇವೆ.
ಹಾಂ ಅಲ್ಲೇ ಹೊಲದಲ್ಲಿ ಬಂದು.
ಹಾಂ
ಹಾಂ ಹಾಂ ಈಗ ಹೆಜ್ಜ ಇದರ ನಾವು ಏನಂದ್ರೆ ಎಲ್ಲರೂ ಆಸೆ ಮಾಡೋದು ಏನಂದ್ರೆ, ಇಲ್ಲ ಒಂದಿಷ್ಟು ಆರಾಮ ಇರ್ಬೇಕು, ಪ ಒಂದಿಷ್ಟು ನಮ್ಗೆ ಲೈಫ್ ಇರ್ಬೇಕು, ಜೊತೆಗೆ ಒಂದಿಷ್ಟು ದುಡ್ಡು ಆಗ್ಬೇಕಂತಾರೆ.
ಹಾಂ
ಇದು ಒಂದು ಎಕರೆಗೆ ಹಾಕೊಂಡ್ರೆ ಫಸ್ಟ್ನೇ ಕಟಾವಿಗೆ ಎಷ್ಟು ಲಾಭ ಆಗ್ಬೋದು, ಎರಡನೇ ಕಟಾವಿಗೆ ಎಷ್ಟು ಆಗ್ಬೋದು, ಇನ್ನು ಎಷ್ಟು ಕಟಾವ್ರಿಗೆ ಬರ್ಬೋದು?
ಫಸ್ಟ್ನೇ ಕಟಾವು ಒಂದೇ ಸಿಂಗಲ್ ಗಿಡ ಸಸಿ ಬಂದಿರುತ್ತಲ್ಲ ಸರ್, ಆವಾಗ ಇಳುವರಿ ಕಡಿಮೆ ಬರುತ್ತೆ.
ಹ್ಞೂ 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 ಹ್ಞೂ
ಸೆಕೆ ಒಂದು ಸರಿ ಕಟ ಕಟ್ ಮಾಡಿದ್ಮೇಲೆ ಈ ಥರ ಇದು ಒಂದೇ ಸಿಂಗಲ್ ಬಂದಾಗ ಮತ್ತು ಒಂದು ಸಲ ಕಟಾವು ಮಾಡಿದ್ಮೇಲೆ ಈ ಥರ ಪಕ್ಕಲ್ ಹೊಡಿಯುತ್ತೆ.
ಹ್ಞೂ ಹ್ಞೂ
ಒಂದರಿಂದ ಒಂದು ಹತ್ತು ಏಳು ಎಂಟೆಲ್ಲ ಈ ಥರ ಎಲ್ಲ ಬರ್ತದೆ.
ಹ್ಞೂ
ಅದು ಅವಾಗ ಇಳುವ ಇಳುವರಿ ಜಾಸ್ತಿ ಆಕ್ಕೊಂತ ಹೋಗ್ತದೆ. ಅದ್ರ ತಕ್ಕ
ಅಂದ್ರೆ ಒಂದು ವರ್ಷದಾಗ ಮೊದಲೇ ಕಟಾವು ಬಂದಾಗ ಬರೀ ಅದ್ರ ಬೀಜದ್ದು ಅದು ಖರ್ಚಿಗೆ ಆಗುತ್ತೆ.
ಹಾಂ ಖರ್ಚು ಬರುತ್ತೆ.
ಅಂದ್ರೆ ಒಂದು ವರ್ಷ ನಾವು ಯಾವುದು ಲಾಭನ ನಿರೀಕ್ಷೆ ಮಾಡಂಗಿಲ್ಲ.
ಹಾಂ ಇಲ್ಲ ಇಲ್ಲ, ಒಳ್ಳೆಯ ಲಾಭ ಸರ್.
ಎರಡನೇ ಸರಿ ಹೆಂಗೆ ಅನ್ಸುತ್ತೆ? ಅವಾಗ ಎಷ್ಟು ಬೇರೆ ಕಟಾವು ಮಾಡೋದು ನಾವು ವರ್ಷದಾಗ?
ವರ್ಷದಾಗ ನಾಲ್ಕು ಸರಿ ಕಟ್ ಮಾಡ್ಬೋದು. ಅವಾಗ ಒಂದು ಸರಿ ಕಟ್ ಹಾಂ ಮೂರು ತಿಂಗ್ಳಿಗೊಮ್ಮೆ ನಾಲ್ಕು ಕಟಾವು.
ನಾಲ್ಕು ಅಂದ್ರೆ ಮೂರು ತಿಂಗಳು ಮೂರು ತಿಂಗಳು ಮೂರು ತಿಂಗಳು ಒಂದೊಂದು ಕಟಾವಿಗೆ ಎಷ್ಟೆಷ್ಟು ಕ್ವಿಂಟಲ್ ಬರ್ಬೋದು ಅಜ್ಜಿ?
ನಾವು ಇವಾಗ ಐವತ್ತರಿಂದ ಅರವತ್ತು ಕೆ ಜಿ ಬೀಜ ಹಾಕಿದ್ರೆ ನಮ್ಮದು ಅರವತ್ತರಿಂದ ಎಪ್ಪತ್ತು ಕ್ವಿಂಟಲ್ವರೆಗೂ ಬಂದಿದೆ ರೀ.
ಹ್ಞೂ ಅರವತ್ತರಿಂದ ಎಪ್ಪತ್ತು ಕ್ವಿಂಟಲ್ ಅಜ್ಜ ಒಂದು ಕಟಾವಿಗೆ.
ಹ್ಞೂ ರೀ. ಹ್ಞೂ ರೀ, ಒಂದು ಕಟಾವು.
ಒಂದು ಕ್ವಿಂಟಲ್ಗೆ ಒಂದು ಸಾವಿರ ಹಿಡ್ಕೊಂಡ್ರು ಒಂದು ಎಪ್ಪತ್ತು ಸಾವಿರ ಒಂದೊಂದು ಕಟಾವಿಗೆ.
ಹ್ಞೂ ಹ್ಞೂ ರೀ ಹ್ಞೂ ರೀ.
ಎರಡು ಸಾವಿರ ಸಿಕ್ಕರೆ
ಹತ್ತು ಹತ್ತು ರೂಪಾಯಿ ಅಂತ ಯಾವಾಗ ಕೊಟ್ಟಿದ್ದಿಲ್ಲ ಕೊಟ್ಟಿಲ್ಲ ರೀ.
ಹ್ಞೂ ಹದಿನೈದು ಅಂದ್ರೆ ಹದಿನೈದು ಹಿಂಗೆ ಕೊಟ್ಟಿರೋ ಅಂದ್ರೆ ಹಾಂ
ಹದಿನೈದು ಇಪ್ಪತ್ತು ರೂಪಾಯಿ ಲಾಸ್ಟ್ ಕಡಿಮೆ. ಹ್ಞೂ ಬಾಳೆಗಿಂತ ಒಳ್ಳೆಯ ಆದಾಯ ರೀ.
ಒಳ್ಳೆಯದಲ್ಲ ಅಜ್ಜ.
ಹ್ಞೂ ರೀ.
ಇನ್ನು
ಬಾಳೆ ಹತ್ತು ಹನ್ನೆರಡು ರೂಪಾಯಿ ಮಾಡಿದರೆ ದೊಡ್ಡ ರೇಟ್ ಅಂತಾರೆ.
ಹ್ಞೂ ಹ್ಞೂ
ಇದು ಯಾವಾಗಲೂ ಹದಿನೈದು ರೂಪಾಯಿ ಮೇಲೆ.
ಈಗ ಮಲೆನಾಡು ಪ್ರದೇಶದಾಗ ಬಾಳೆ ಅಂದ್ರೆ ಹೆಂಗೆ, ಸಾಲ ಮಾಡಿ ಬಾಳೆ, ಸಾಲಗಾರ ಅದಾವ ಬಾಳೆ ಮಾಡಿದ್ರೆ ಸಕ್ಸಕ್ಕನ ಅಂತ ಹೇಳ್ತಾರೆ.
ಹಾಂ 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 ಇದು ಚೆನ್ನಾಗಿ.
ಅದಕ್ಕಿಂತ ಚಲೋ ಅಂತೀರಿ?
ಪ್ರತಿಯೊಬ್ಬ ಮನುಷ್ಯನ ಪ್ರತಿಯೊಂದು ಮನೆಯಲ್ಲಿ ದಿನ ಬೆಳಗ್ಗೆದ್ರೆ ಇದನ್ನ ಯೂಸ್ ಮಾಡೋಂಥ ಪದಾರ್ಥ.
ಬೇಕೇ ಬೇಕ್ರಿ. ಹಿಂಗಾಗಿ ಬೇಡಿಕೆ ಜಾಸ್ತಿ ಐತಿ.
ಹ್ಞೂ ಹಾಂ ಬೇಡಿಕೆ ಜಾಸ್ತಿ.
ಮತ್ತೆ ನೀವು ಯುವಕರಜ್ಜ, ಈಗ ಎಷ್ಟೋ ಜನ ಇಲ್ಲ ನಾವು ಏನೇನೋ ಮಾಡಿ ಕೃಷಿ ಕೈ ಸುಟ್ಕೊಳ್ಳೋರು ಅದಾರಲ್ಲ, ಈ ಕೃಷಿಗೆ ಬೇರೆ ಕೃಷಿಗೆ ಹೋಲ್ಸೋದ್ಕಿಂತ ಮೊದಲೇ ನೀವೇನು ಮಾಡ್ತೀರಿ, ಇವನ್ನ ಬೀಜ ಕೊಡ್ತೀರೋ ಅಥವಾ ನೀವೇ ಏನಾರು ಸಸಿ ಮಾಡಿಕೊಡೋ ವ್ಯವಸ್ಥೆ ಮಾಡ್ತೀರೋ ಯುವಕರಿಗೆ?
ಹಾಂ ಆರ್ಡ್ರ್ ಕೊಟ್ಟರೆ ನಾವು ಸಸಿ ಮಾಡಿ ಕೊಡ್ತೀವಿ ರೀ.
ಆರ್ಡ್ರ್ ಕೊಟ್ಟರೆ ಸಸಿ ಮಾಡಿಕೊಡ್ತೀರಿ, ಬೀಜನ ತರಿಸ್ಕೊಡ್ತೀರಿ.
ಹಾಂ ಹಾಂ ಬೀಜನೂ ತರಿಸ್ಕೊಡ್ತೇವೆ.
ಅಂದ್ರೆ ಅವ್ರಿಗೆ ಯಾವ ಸುಗಂಧಿ ಬೇಕಂದ್ರೆ ಸುಗಂಧಿ, ಸುವಾಸನೆ ಬೇಕಂದ್ರೆ ಸುವಾಸನೆ, ಹಾಂ ಅಲ್ಲಿ ತಮ್ಮ ತಮ್ಮ ಸುತ್ತಮುತ್ತ ಮಾರ್ಕೆಟ್ ಹೆಂಗೈತೆ ಅದ್ರ ಮ್ಯಾಗ ಮಾಡಿಕೊಡ್ತೀರಿ.
ಸುವಾಸನೆ. ಹಾಂ ರೀ. ಹಾಂ
ಸ್ನೇಹಿತರೆ, ಯುವಕ
ಬೇಕಾದರೆ ಅವರೇ ಬೀಜ ತೊಗೊಂಬಿಟ್ಟು ಅವರೇ ನಮಗೆ ಕೊಟ್ಟರೆ ನಾನು ತೋಟ ಹಿಡ್ಕೊಳ್ತೇವೆ ರೀ.
ಹ್ಞೂ ಅವ್ರು ಏನಾರ ಮಾಡ್ಕೊಂಡಿದ್ರೆ ತೋಟನ ನೀವು ಅಂದ್ರೆ ನಿಯರೆಸ್ಟ್ ಇದ್ರೆ.
ಹ್ಞೂ ಹ್ಞೂ ಅವ್ರ ಕೈಲಿ ಮಾರೋಕ್ಕಾಗಿಲ್ಲ, ನಮ್ಮ ಕೈಲಿ ಇದನ್ನ ಸೇಲ್ ಮಾಡೋಕೆ ಆಗ್ತಾಯಿಲ್ಲ ಅಂದರೆ ನಾವು ಹೊಲ ಅಷ್ಟು ಗುತ್ತಿಗೆ ಹಿಡಿತೀವಿ.
ಹಾಂ ಅಲ್ಲ ಜಿಗ ನಿಮ್ಮ ಊರ ಹತ್ರ ಆದ್ರೆ ನಡಿತೈತಿ, ನಮ್ಮಿಂದ ದೂರ ಒಂದು ಹತ್ತು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ತೊಗೊಂತೀರ ಮಾಡ್ತೀರ.
ಅಲ್ಲಿಗಾದ್ರೂ ಬಂದು ಮಾಡ್ತೀವಿ ರೀ. ಹಾಂ
ಅವ್ರಿಗೆ ಯಾವ ಥರ ಕೊಡ್ತೀರಿ ಅಜ್ಜ ಹಂಗಂದ್ರೆ ಹೊಲ ಹಿಡಿದ್ರೆ? ಲವಣಿ ಅಂತ
ಅಂದರೆ ಆ ಲಾವಣಿ ಟೈಪ್ ಅಂದ್ರೆ ಲಾವಣಿ ಇದು ಕೊಟ್ಟರೆ ಒಂದು ಕಟಾವು ಗುತ್ತಿಗೆ ಅಂದರೆ ಗುತ್ತಿಗೆ ಕೊಡಿ ಹಿಡ್ಕೊಂತಾರೆ.
ಗುತ್ತಿಗೆ ಇಷ್ಟು ಸಾವಿರಕ್ಕೆ ಇಷ್ಟು ಅಂತಂತ ಗುತ್ತಿಗೆ ಕೊಟ್ಟರೆ ಗುತ್ತಿಗೆ ತೊಗೊಂತೀರಿ, ಇಲ್ಲ ಲವಣಿ ಅಂದ್ರೆ ಲವಣಿ ತೊಗೊಂತೀರಿ, ಇಲ್ಲ ಫಿಫ್ಟಿ ಫಿಫ್ಟಿ ಅಂದ್ರೆ ಆ ಥರ ಇಲ್ಲ ಎಲ್ಲಕ್ಕೆ.
ಹ್ಞೂ ಗುತ್ತಿಗೆ ತಗೊಂಡು. ಹಾಂ ರೀ. ಅದಕ್ಕೆ ರೀ. ಹ್ಞೂ ರೀ. ಹಾಂ, ರೈತರನ್ನ ನಾವೇ ಬೆಳೆಸಿ ನಾವೇ ತುಳಿಬಾರ್ದಲ್ಲ.
ಹಾಂ ಹಾಂ ಅಂದ್ರೆ ನಾವು ಕೇಳಿರ್ತಾರೆ, ನಾವು ಬೀಜ ಕೊಟ್ಟಿವಿ ಬೆಳೆಸೋದು, ನಾವು ಮಾರ್ಕೆಟ್ ಒಂದು ನಮ್ದು ಅವ್ರಿಗೆ ಗೊತ್ತಿಲ್ಲದಕ್ಕೆ ನೀವು ನೀವು ಮಾಡಿಕೊಡ್ತೀರಿ.
ಹಾಂ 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 ಗೊತ್ತಿಲ್ಲ ಅಂದ್ರೆ ಮಾರಿ ಕೊಡ್ತಾರೆ ರೀ. ಹಾಂ.
ನೋಡ್ರಿ ಸ್ನೇಹಿತರೆ, ಒಂದು ವಿಷಯದಲ್ಲಿ ಯಾವತ್ತೂ ಜ್ಞಾನಿ ಆದರೆ ಅದರಲ್ಲಿ ಯಾವುದೇ ಅನ್ಯಾಯ ಆಗಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಅಂತ ನಾ ಹೇಳ್ಬೋದು. ಯಾಕಂದ್ರೆ ನಾವು ಅವ್ರು ಏನು ಬೇರೆ ಯಾವುದೇ ಬೆಳೆ ಕಡೆ ಲಕ್ಷ್ಯ ಕೊಡಲಾರ್ದೆ ಕರಿಬೇವು ಕಡೆನೇ ಕಾನ್ಸ್ಟೆಂಟ್. ಸುಮಾರು ಅಪ್ಪಾಜಿಲಿಂದ ಹಿಡಿದು ಒಂದು ಹದಿನೈದು ಹದಿನಾ ಹದಿನೈದು ಹದಿನಾರು ವರ್ಷದಿಂದ ಅವ್ರು ಬಂದಿದ್ದಾರಲ್ಲ. ಈ ಬೆಳೆ ಯಾವ ಥರ ಮಾಡ್ಬೋದು, ಈ ಸುಗಂಧ ಹೆಂಗೆ ಹಾಕ್ಬೋದು, ಸುವಾಸನೆ ಹೆಂಗೆ ಹಾಕ್ಬೋದು, ಯಾವ ಬೆಳೆ ಮಾರ್ಕೆಟಿಗೆ ಹೋಗುತ್ತೆ, ಇಲ್ಲಿ ಆಗಲ್ಲ. ಕೊನೆಗೆ ಅವರು ಮಾರ್ಕೆಟ್ ಖರೀದಿದಾರನ ನಮಗೆ ಬೇಕಪ್ಪ ಹೆಜ್ಜ ಅಂತ ಇವರು ಕೊಡೋಕ್ಕೂ ತಯಾರದಾರ. ಇವರು ನನ್ನ ಕಡೆ ಸ್ಟಾಕ್ ಐತೆ ಅಂದ್ರೆ ಅವರು ತೊಗೊಳಕ್ಕೆ ತಯಾರದಾರ. ಅಂದ್ರೆ ಯಾವ ರೀತಿ ವ್ಯವಹಾರ ಇಟ್ಕೊಂತೀವಿ ನಾವು, ಯಾವ ರೀತಿ ಅದರ ಜ್ಞಾನ ಹೊಂದ್ತೀವಿ, ಯಾವ ರೀತಿ ನಾವು ಕೊಡೋ ವ್ಯವಸ್ಥೆ ಮಾಡ್ಕೊಂತೀವಿ, ಅದ್ರ ಮೇಲೆ ಲಾಭ ಲಕ್ಷಣ ಆಗುತ್ತಂತ ನಮ್ಮ ಯುವ ರೈತರು ಹೇಳ್ತಾರೆ. ಜೊತೆಗೆ ಅವ್ರ ಹತ್ರ ನೀವು ಬೇಕಂದ್ರೆ ಸಸಿನೇ ತೊಗೋಬೋದು, ಬೇಕಂದ್ರೆ ಬೀಜನ ತೊಗೋಬೋದು. ನೀವು ಅವ್ರ ಊಟ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿಕೊಂಡು ಅವ್ರಿಗೆ ಮೊದಲೇ ನೀವು ಪೇ ಮಾಡಿದ್ರೆ ಅವರು ನಿಮ್ಗೆ ಈ ಕರಿಬೇವು ಬೀಜ ಆಗಿರ್ಬೋದು, ಸಸಿ ಆದ್ರೆ ಸಸಿ ಆದ್ರೂ ಅವ್ರು ಕಳಿಸ್ತಾರೆ. ಆದ್ರೆ ನೀವು ಹೇಳಿದ ಕೂಡ ಕೊಡೋಕ್ಕಾಗಲ್ಲ ಸಸಿನ, ನೀವು ಆರ್ಡ್ರ್ ಮಾಡಿದ್ರೆ ಅವ್ರು ಸಸಿ ಮಾಡಿ ಕೊಡೋ ವ್ಯವಸ್ಥೆ ಮಾಡ್ತಾರೆ. ಆಯ್ತು, ಮತ್ತೆ ನೀವೇನಾರು ರೈತರಿಗೆ ಏನು ಹೇಳ್ತೀರಾ?
ಇದ್ರಲ್ಲಂತೂ ಒಳ್ಳೆ ಲೈಫ್ ಅಂತ ಒಳ್ಳೆ ಲೈಫ್ ಇದೆ ಅಂತಂದು ಹೇಳ್ಬೋದು ಸರ್.
ನೋಡ್ರಿ, ಒಂದು ಒಳ್ಳೆ ಖರ್ಚು ಕಡಿಮೆ, ಒಳ್ಳೆ ಲೈಫ್, ಒಳ್ಳೆ ಆದಾಯ.
ಖರ್ಚು ಕಡಿಮೆ, ಆದಾಯ ಒಳ್ಳೆ ಆದಾಯ.
ನೋಡ್ರಿ, ಮಾತು ಕಡಿಮೆ ಆದ್ರೆ ಲಾಭ ಜಾಸ್ತಿ ಅಂತ ಹೇಳ್ದಂಗೆ ಕೆಲಸ ಕಡಿಮೆ ಆಗಿರ್ಬೋದು, ಖರ್ಚು ಕಡಿಮೆ ಆಗಿರ್ಬೋದು.
ಹಾಂ.
ಫಸ್ಟ್ ಟೈಮ್ ಇನ್ವೆಸ್ಟ್ ಮಾಡಿದ್ರೆ ಮುಗಿದೋಯ್ತು, ಮುಂದೆ ಒಂದಿವ್ಸ ನೆಮ್ಮದಿ ಆಗಿರ್ಬೋದು ಅಂತ ಅಜ್ಜ ಸೈಲೆಂಟಾಗಿ ಎರಡು ಮಾತೇ ಮುಗಿಸ್ಯಾರ. ಈ ಅಜ್ಜರ, ಈ ನಮ್ಮ ಅಂಬರೀಷ್ ಅವರ ಅಜ್ಜರ ಕರಿಬೇವು ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಅಂಬರೀಷ್ ಅಜ್ಜರಿಗೆ ಸಪೋರ್ಟ್ ಮಾಡಿ.